ನಮಸ್ಕಾರ. ನಿಮಗೆ ಪ್ರತಿ ದಿವಸ ಗಾಢವಾಗಿ ನಿದ್ರೆ ಬರ್ತಾ ಇದ್ರೆ ಪ್ರಪಂಚದ ಕೆಲವಷ್ಟು ಜನ ಪುಣ್ಯಾತ್ಮರಲ್ಲಿ ನೀವು ಒಬ್ರು. ಯಾಕೆಂದ್ರೆ ಬಹಳಷ್ಟು ಜನಕ್ಕೆ ನಿದ್ರೆಯ ಸಮಸ್ಯೆ ಇರುತ್ತೆ, ನಿದ್ರೆ ಬರುವುದಿಲ್ಲ, ಪದೇ ಪದೇ ಎಚ್ಚರ ಆಗುತ್ತೆ. ಇನ್ನು ಕೆಲವರಿಗೆ ನಿದ್ದೆ ಬಂದ್ರೂ ಕೂಡ ತುಂಬಾ ಗಾಢವಾಗಿ ನಿದ್ರೆ ಬರೋದಿಲ್ಲ, ಬರೀ ಕೆಟ್ಟ ಕೆಟ್ಟ ಕನಸು ಬೀಳುತ್ತೆ, ಹೀಗೆಲ್ಲ ಹೇಳ್ತಾ ಇರ್ತಾರೆ. ಆದ್ರಿಂದ ಯಾರಿಗೆ ಚೆನ್ನಾಗಿ ನಿದ್ದೆ ಬರುತ್ತಲ್ಲ ಅವರು ಒಂದ್ ಅರ್ಥದಲ್ಲಿ ಪುಣ್ಯಾತ್ಮರು ಅಂತ. ಈ ನಿದ್ರೆಯ ಗಾಢ ನಿದ್ರೆಯ ವಿಷಯದಲ್ಲಿ ಒಂದು ವಿಶೇಷ ಏನು ಗೊತ್ತಾ? ನೀವು ತಿಂದಿದ್ದನ್ನ, ಉಂಡಿದ್ದನ್ನ, ಸುಖಪಟ್ಟಿದ್ದನ್ನ ನೀವು ನೆನ್ಪಿಟ್ಕೋಬಹುದು. ಆದ್ರೆ ನಿದ್ದೆಯಲ್ಲಿ, ಆ ಗಾಢ ನಿದ್ದೆಯಲ್ಲಿದ್ದಾಗ ನನಗೆ ನಾನು ಗಾಢ ನಿದ್ದೆಯಲ್ಲಿ ಇದ್ದೀನಿ ಅಂತ ಗೊತ್ತಿಲ್ಲ. ಅಂದ್ರೆ ನಿದ್ದೆ ಅಂದ್ರೆ ಏನು ಗೊತ್ತಿಲ್ಲದೆ ಇರುವ ಸ್ಥಿತಿಯೇ. ಆದ್ರೂ ಕೂಡ ಆ ನಿದ್ರೆಯ ಹೀನತೆ ಶುರುವಾಯ್ತು ಅಂದ್ರೆ ನಾವ್ ಎಷ್ಟೊಂದು ಚಿಂತೆ ಪಡ್ತೀವಿ. ಬಹುಶಃ ಒಂದೆರಡು ದಿವಸ ನಿದ್ದೆ ಮಾಡದೇ ಇದ್ದವನಿಗೆ ಜೀವನದಲ್ಲಿ ಇನ್ನೇನು ಬೇಕಾಗಿಲ್ಲ, ಸ್ವಲ್ಪ ನಿದ್ದೆ ಬಂದ್ರೆ ಸಾಕು ಅಂತ ಅನ್ನಿಸಿಬಿಡುತ್ತೆ. ಏನು ಈ ನಿದ್ದೆಯ ಮಹತ್ವ ಅಂತ ಅಟ್ಲೀಸ್ಟ್ ನಮಗೆ ಗೊತ್ತಿದ್ದಿದ್ದಾದ್ರು ಅಲ್ವಾ? ಯಾವುದೋ ಒಂದು ಸಿನಿಮಾಕ್ಕೆ ಹೋಗ್ತೀವಿ, ಬಹಳ ಆನಂದವಾಗಿತ್ತು ಆ ಸಿನಿಮಾ, ಅಷ್ಟು ಆಕರ್ಷಕವಾಗಿತ್ತು, ಇನ್ನೊಮ್ಮೆ ಹೋಗೋಣ ಅಂತ ಅನ್ಸುತ್ತೆ, ಯಾಕಂದ್ರೆ ಅದನ್ನ ಅನುಭವಿಸಿದ್ದೀನಿ. ಬಟ್ ನಿದ್ದೆಯ ವಿಶ್ರಾಂತಿಯಲ್ಲಿ ಏನೂ ಅನುಭವಿಸೇ ಇಲ್ಲ, ಗೊತ್ತೇ ಇಲ್ಲ ನಮಗೆ ಅಂತ. ಇದಕ್ಕೆ ನಮ್ಮ ಈ ಪ್ರಾಚೀನ ಪರಂಪರೆಯಲ್ಲಿ ಅವಸ್ಥಾತ್ರಯ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ವಿವರಣೆ ಬರುತ್ತೆ. ಅವಸ್ಥಾತ್ರಯ ಅಂದ್ರೆ ಏನಂದ್ರೆ ಎಚ್ಚರಿಕೆ, ಆಮೇಲೆ ನಿದ್ರೆ ಮಾಡು, ಕನಸು ಕಾಣೋದು, ಮತ್ತೆ ಗಾಢ ನಿದ್ರೆ ಅಂತ. ಇದು ಮೂರು ಮನುಷ್ಯನ ಅವಸ್ಥೆ ಅಂತ ಹೇಳ್ತೀವಿ ಅಲ್ವಾ? ಎಚ್ಚರಿಕೆಯ ಸ್ಥಿತಿಯಲ್ಲಿ ನಾವು ಇಂದ್ರಿಯಗಳಿಂದ, ಅಂದ್ರೆ ಸ್ಥೂಲ ಶರೀರದ ಇಂದ್ರಿಯಗಳಿಂದ ಪ್ರಪಂಚವನ್ನ ಅನುಭವಿಸ್ತೀವಿ. ಅನುಭವಿಸಿದ್ದನ್ನ ನೆನಪಿಟ್ಕೊಳ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಹಾಗೆಲ್ಲ ಇರುತ್ತೆ. ಅದೇ ಕನಸಿನಲ್ಲಿ ಈ ಕಣ್ಣುಗಳು, ಇಂದ್ರಿಯಗಳೆಲ್ಲ ಕೆಲಸ ಮಾಡದೇ ಇದ್ರೂ ಕೂಡ ನಮ್ಮ ಒಳ ಮನಸ್ಸಿನ ಇಂದ್ರಿಯಗಳು, ಸೂಕ್ಷ್ಮ ಇಂದ್ರಿಯಗಳು ಅಂತ ಕರೀತಾರೆ. ಅಂದ್ರೆ ಕಣ್ಣು, ಕಿವಿ ಇದೆಲ್ಲ ಸೂಕ್ಷ್ಮ ಶರೀರದಲ್ಲಿ ಕೂಡ ಇರುತ್ತೆ. ಸ್ಥೂಲ ಶರೀರದ ತರಹ ಸೂಕ್ಷ್ಮ ಶರೀರ ಅಂದ್ರೆ ಶಕ್ತಿಯ ಒಂದು ಶರೀರ. ಆ ಶರೀರದ ಕಣ್ಣುಗಳಿಂದ ನಾವು ಕನಸನ್ನ ನೋಡೋದು, ಕನಸಿನಲ್ಲಿ ಬರುವ ಮಾತುಗಳನ್ನು ಕೇಳೋದು, ಇದನ್ನೆಲ್ಲ ಮಾಡ್ತೀವಿ. ಇದು ಎರಡರಲ್ಲೂ ಎಚ್ಚರಿಕೆ ಮತ್ತೆ ಕನಸು, ಇದೆರಡರಲ್ಲೂ ಒಂದು ವಿಶೇಷ ಏನಂದ್ರೆ ನಮ್ಮಿಂದ ಹೊರಗಡೆಗಿರುವ ವಸ್ತುವನ್ನ ನಾವು ನೋಡ್ತೀವಿ. ಅಂದ್ರೆ ಈಗ ಆ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಕೆಲಸ ಮಾಡ್ತೀವಿ, ಯಾರ ಜೊತೆ ಓಡಾಡ್ತೀವಿ ಅಲ್ವಾ, ಏನ್ ಕೆಲಸ ಮಾಡ್ತೀವಿ, ಅದರೆಲ್ಲ ಬೇರೆ ಬೇರೆ ವಸ್ತು ವಿಷಯಗಳ ಜೊತೆಗೆ ನಡೆಯುತ್ತೆ. ಕನಸಿನಲ್ಲಿ ಕೂಡ ಹಾಗೆ, ಕನಸಿನಲ್ಲಿ ಎಲ್ಲ ನಮ್ಮ ಒಳಗಡೆಗೆ ಸೃಷ್ಟಿ ಮಾಡಿಕೊಂಡ್ರು ಕೂಡ ನಮ್ಮಿಂದ ಹೊರಗೆ ನಾವು ಏನೋ ಒಂದ್ ಮಾಡ್ತಾ ಇದ್ದೀವಿ ಅಂತ ಕನಸು ಕಾಣ್ತೀವಿ. ಇದು ಉದಾಹರಣೆಗೆ ಹುಲಿ ಬಂತು ಅಂತ ಅನ್ಸಿದ್ರೆ ನಮಗೆ ಕನಸಿನಲ್ಲೇ ನಮ್ಮಲ್ಲೇ ಇದ್ದಿದ್ದು ಹುಲಿ ಇರಬಹುದು, ಆದ್ರೆ ನಮ್ಮಿಂದ ಹೊರಗಡೆ ಹುಲಿಯನ್ನ ಕಾಣ್ತೀವಿ. ಕನಸಿನಲ್ಲಿ ಹೊರಗಡೆಯಿಂದ ಹುಲಿ ಬಂತು ಅಂತ ಕಾಣಿಸ್ತೀವಿ. ಅಲ್ಟಿಮೇಟ್ಲಿ ಅದು ನಮ್ಮ ಒಳಗಡೆಗೆ ಇದ್ದಿದ್ದೆ, ಆದ್ರೆ ಹಾಗೆ ಕಾಣಿಸುತ್ತೆ ಹೊರಗಡೆಗಿದೆ ಅಂತ.
ನಮ್ಮ ಈ ಆತ್ಮದ ಮಾಯೆ ಏನಂದ್ರೆ, ಮಾಯೆ ಅಂತ ಯಾವ್ದಕ್ಕೆ ಹೇಳ್ತಾರೆ ಅಥವಾ ಅಜ್ಞಾನ ಅಂತ ಯಾವ್ದಕ್ಕೆ ಹೇಳ್ತಾರೆ ಅಂದ್ರೆ, ನಮ್ಮಿಂದ ಹೊರಗೆ ಏನೋ ಇದೆ ಅಂತ ಅನುಭವಿಸುವುದು, ನಮ್ಮಿಂದ ಹೊರಗೆ ಹುಲಿ ಇದೆ ಅಂತ ಅನುಭವಿಸುವುದು, ಕನಸಿನ ಹುಲಿ ಅದು. ಆದ್ರೆ ಎಚ್ಚರಿಕೆ ಆದ್ಮೇಲೆ ಗೊತ್ತಾಗತ್ತೆ ನನ್ನಿಂದ ಹೊರಗೆ ಏನು ಇದ್ದಿದ್ದಿಲ್ಲ ಅಂತ. ನಮ್ಮ ಅಜ್ಞಾನ ಏನಂದ್ರೆ ನಮ್ಮಿಂದ ಹೊರಗಡೆಗೆ ಏನೆಲ್ಲ ಇದೆಯೋ ಅದನ್ನೆಲ್ಲ ನಾವು ನೋಡ್ತೀವಿ, ಇಂದ್ರಿಯಗಳಿಂದ ಅನುಭವಿಸಿ ಅರ್ಥ ಮಾಡ್ಕೊಂತೀವಿ. ಆದ್ರೆ ಏನು ಗೊತ್ತಿಲ್ಲ ನಮಗೆ ಅಂದ್ರೆ ನಮ್ಮನ್ನೇ ನಾವು ಸ್ವತಃ ಅನುಭವಿಸುವುದು ಗೊತ್ತಿಲ್ಲ. ಅದಕ್ಕೇನೆ ಯೋಗಿಗಳು ಆತ್ಮಜ್ಞಾನ ಅಂತ ಕರೀತಾರೆ. ಅಂದ್ರೆ ನಮ್ಮನ್ನೇ ನಾವು ಅನುಭವಿಸಿ ಗೊತ್ತಿಲ್ಲ, ಆದ್ರೆ ಗಾಢ ನಿದ್ದೆಯಲ್ಲಿ ಹೋದಾಗ ನಾವು ನಮ್ಮ ಪಾಡಿಗೆ ನಾವು ನಮ್ಮನ್ನೇ ಅನುಭವಿಸ್ತಾ ಇರ್ತೀವಿ. ಆದ್ರೆ ನಮ್ಮಿಂದ ಹೊರಗೆ ಏನು ಇಲ್ಲ, ಆದ್ರಿಂದ ನಮಗೆ ನಾನು ಇದ್ದೇನೆ ಅನ್ನುವ ಅರಿವೇ ಇರುವುದಿಲ್ಲ. ನಮ್ಮ ಅರಿವನ್ನೆಲ್ಲ ಈ ಸಾಪೇಕ್ಷವಾದ ಪ್ರಪಂಚಕ್ಕೆ ಆ ಅಂಟಿಸಿಕೊಂಡು ಬಿಟ್ಟಿದ್ದೀವಿ. ಸಾಪೇಕ್ಷ ಪ್ರಪಂಚ ಕನಸಿ ಗಾಢ ನಿದ್ರೆಯಲ್ಲಿ ಇಲ್ಲ. ಸಾಪೇಕ್ಷ ಪ್ರಪಂಚ ಅಂದ್ರೆ ಏನು? ಈಗ ನಾನ್ ಯಾರು ಅಂತ ಕೇಳಿದ್ರೆ ಇಂತಹವರ ಮಗ ಅಂತ ಹೇಳ್ತೀನಿ, ಸಾಪೇಕ್ಷ ಅದು. ಇಂತಹವರ ಮಗ ಅಂದ್ರೆ ಇನ್ನೊಬ್ಬರ ಜೊತೆ ಇನ್ನೊಬ್ಬರ ಜೊತೆಗೆ ಕಂಪೇರ್ ಮಾಡಿಕೊಂಡು ಅವ್ರ ಜೊತೆಗೆ ನಾನು ಅಂತ, ಅಥವಾ ಇಂಥ ಆಫೀಸಿನಲ್ಲಿ ಕೆಲಸ ಮಾಡ್ತೀನಿ ಅಲ್ವಾ, ಅಥವಾ ಇಂಥ ಜಾಗದಲ್ಲಿ ವಾಸ ಇದ್ದೇನೆ, ಇದೆಲ್ಲದೂ ಕೂಡ ಬೇರೆ ಒಂದು ಅವಲಂಬನೆಯಿಂದ ನನ್ನನ್ನು ನಾನು ಗುರುತಿಸಿಕೊಳ್ಳೋದು ಸಾಪೇಕ್ಷ ಪ್ರಪಂಚ ಅಂದ್ರೆ ಹಾಗೆ. ಕನಸಿನಲ್ಲಿ ಎಂತ ಕೆಟ್ಟ ಕನಸು ಕಂಡಿದ್ದೆ, ದೊಡ್ಡ ಹುಲಿ ಅಟ್ಟಿಸ್ಕೊಂಡ್ ಬಂದ್ಬಿಡ್ತು ಅಂತ. ಆ ದೊಡ್ಡ ಹುಲಿಯ ಕಂಪೇರ್ ಮಾಡಿದ್ರಿಂದ ನಾನು ಹುಲಿ ನನ್ನನ್ನು ಅಟ್ಟಿಸ್ಕೊಂಡ್ ಬರ್ತಾ ಇದೆ ಅನ್ನೋದು ಅನುಭವಕ್ಕೆ ಬರುತ್ತೆ. ಗಾಢ ನಿದ್ರೆಯಲ್ಲಿ ಸಾಪೇಕ್ಷ ಪ್ರಪಂಚ ಇಲ್ಲ. ಸಾಪೇಕ್ಷ ಪ್ರಪಂಚ ಅಂದ್ರೆ ನಮ್ಮನ್ನ ಇನ್ನೊಂದ್ರ ಜೊತೆಗೆ ಹೋಲಿಸಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನು ಇಲ್ಲ ಅಲ್ಲಿ. ಯಾಕೆ ಅಂದ್ರೆ ಇರುವುದೆಲ್ಲ ಬರೀ ನಾನು ಒಂದೇ, ಬರೀ ನನ್ನನ್ನ ನನ್ ನನ್ನನ್ನ ನಾನೇನೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಮಗೇನ್ ಅನ್ಸುತ್ತೆ, ಕನಸು ನಿದ್ದೆ ಗಾಢ ನಿದ್ದೆಯಲ್ಲಿದ್ದಾಗ ನನಗೆ ಏನು ಗೊತ್ತಾಗ್ಲಿಲ್ಲ ಅಂತ ಅನ್ಸುತ್ತೆ. ಏನು ಗೊತ್ತಾಗ್ಲಿಲ್ಲ ಆದ್ರೂ ಕೂಡ ಅದು ಎಷ್ಟು ಆಕಾಂಕ್ಷೆಯನ್ನು ಹುಟ್ಟಿಸುತ್ತೆ ನೋಡಿ. ಎರಡು ದಿವ್ಸ ನಾಲ್ಕು ದಿವ್ಸ ಗಾಢ ನಿದ್ರೆ ಬರದೇ ಇದ್ರೆ ಅದು ಒಂದೇ ಸಾಕು ನಮ್ಗೆ. ಯಾವುದಕ್ಕೆ ಅಂದ್ರೆ ನಮ್ಮ ಒಳಗಡೆಗೆ ಎಷ್ಟೊಂದು ಚೈತನ್ಯ ಇರಬೇಕು ಅನ್ನೋದನ್ನ ಅನುಭವಿಸ್ಲಿಕ್ಕೆ, ಆ ಕಲ್ಪನೆ ಮಾಡ್ಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ. ಅಂತಹದ್ದು ಯಾವುದೋ ಒಂದು ಬಹು ದೊಡ್ಡ ಸ್ವಾರಸ್ಯವನ್ನ ನಾನು ಅನುಭವಿಸ್ತೀನಿ ತಾನೆ, ಈ ಅದಕ್ಕೆ ಮತ್ತೆ ನಿದ್ದೆ ಮಾಡ್ಬೇಕು ಅಂತ ಅನ್ಸುತ್ತೆ. ಅದೇ ಈ ಸುಷುಪ್ತಿ ಸ್ಥಿತಿ ಇದೆಯಲ್ಲ, ಅಂದ್ರೆ ಗಾಢ ನಿದ್ರೆಯ ಸ್ಥಿತಿ ಇದೆಯಲ್ಲ, ಇದನ್ನೇ ಮಹಾಯೋಗಿಗಳು ಅರ್ಥ ಮಾಡ್ಕೊಳ್ತಾರೆ. ಅಂದ್ರೆ ಎಸ್, ಈವಾಗ ನಾನು ನನ್ನ ಜೊತೆಗೆ ಸ್ಥಿರವಾಗಿದ್ದೀನಿ, ನನ್ನಿಂದ ಹೊರಗಡೆಗೆ ಬೇರೆ ಏನು ಇಲ್ಲ ಅನ್ನುವುದನ್ನ ಅರ್ಥ ಮಾಡಿಕೊಂಡು ಎಚ್ಚರಿಕೆಯಿಂದ ಇದ್ರೆ ಅದಕ್ಕೆ ತುರಿಯ ಅಂತ ಕರೀತಾರೆ. ನಾಲ್ಕನೇ ಸ್ಥಿತಿ ಅದು. ಯೋಗಿಗಳಿಗೆ ಮಹಾತ್ಮರಿಗೆ ಬರುವುದು ನಾಲ್ಕನೆಯ ಸ್ಥಿತಿ. ಸಾಧಾರಣವಾಗಿ ನಮಗೆಲ್ಲ ಬರುವುದು ಮೂರೇ ಸ್ಥಿತಿ. ಒಂದ್ಸಾರಿ ಎಚ್ಚರವಾಗಿರ್ತೀವಿ, ಕನಸು ಕಾಣ್ತಾ ಇರ್ತೀವಿ, ಇಲ್ಲ ನಿದ್ದೆ ಮಾಡ್ತಾ ಇರ್ತೀವಿ.
ಆ ಸುಷುಪ್ತಿ ಸ್ಥಿತಿಯಲ್ಲಿ ಯಾವ ಸ್ವರೂಪ ಇದೆ ಅಂದ್ರೆ ಏನಾಗಿದ್ದೀನಿ ನಾನು, ಇದನ್ನ ಎಚ್ಚರವಾಗಿದ್ದ ಅರ್ಥ ಮಾಡಿಕೊಂಡ್ರೆ ಅದು ಸಮಾಧಿ ಸ್ಥಿತಿಯ ತರಹ ಆಗತ್ತೆ. ಅಂದ್ರೆ ನಾನು ಇದರಲ್ಲಿ ನನ್ನ ನಿಮ್ಗೆ ಶೇರ್ ಮಾಡ್ಬೇಕಾಗಿರುವ ಮುಖ್ಯ ವಿಷಯ ಏನು ಅಂತಂದ್ರೆ, ನಮ್ಮ ನಿದ್ದೆಯ ಗಾಢತೆಯನ್ನ ಹೆಚ್ಚು ಜಾಸ್ತಿ ಅನುಭವ ಮಾಡಿದಷ್ಟು ನಮ್ಮ ದೈನಂದಿನ ಜೀವನಕ್ಕೆ ಹೆಚ್ಚು ಚೈತನ್ಯ ಬರುತ್ತೆ, ಹೆಚ್ಚು ಶಕ್ತಿ ಬರುತ್ತೆ. ಅದರಿಂದ ನಿಮ್ಗೇನಾದ್ರೂ ಗಾಢವಾಗಿ ನಿದ್ದೆ ಬಾರದೆ ಇದ್ರೆ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸುವುದು ಒಳ್ಳೇದು ನೀವು. ಯಾಕಂದ್ರೆ ನಾವು ಆ ಗಾಢ ನಿದ್ರೆ ಜಾಸ್ತಿ ಅನುಭವ ಮಾಡಿದಷ್ಟು ನಮ್ಮ ದೈನಂದಿನ ಜೀವನದ ಶಕ್ತಿ ಜಾಸ್ತಿ ಆಗುತ್ತಲ್ಲ. ನಮಗೆ ಗಾಢವಾದ ನಿದ್ರೆ ತರಿಸ್ಕೊಳ್ಳೋದಕ್ಕೆ ಬಹಳಷ್ಟು ವಿಧಾನಗಳಿದೆ. ಮನಸ್ಸು ಮಲ್ಕೊಳ್ಳೋಕ್ಕಿಂತ ಮುಂಚೆ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಇರಬೇಕು. ಆಗ ಚೆನ್ನಾಗಿ ನಿದ್ದೆ ಬರುತ್ತೆ. ಏನೇನೋ ಗಡಿಬಿಡಿ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಮಲ್ಕೊಂಡಿದ್ರಿಂದನೇ ತುಂಬಾ ಜನಕ್ಕೆ ರಾತ್ರಿ ನಿದ್ದೆಗೆ ಬರೋದಿಲ್ಲ, ಮತ್ತೆ ಕೆಟ್ಟ ಕನಸು ಇದೆಲ್ಲ ಬೀಳುತ್ತೆ. ನನ್ನ ಸಲಹೆ ಏನಂದ್ರೆ, ಅಕಸ್ಮಾತ್ ನೀವು ಏನಾದ್ರೂ ಚೆನ್ನಾಗಿ ನಿದ್ದೆ ಬರದೇ ಇದ್ದ ಕೆಟಗರಿಯಲ್ಲಿ ಇದ್ರೆ ಮಲ್ಕೊಳ್ಳೋಕ್ಕಿಂತ ಮುಂಚೆ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ಕೊಂಡು ಮಲ್ಕೊಳ್ಳಿ. ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ಕೊಂಡು ಮಲ್ಕೊಂಡ್ರೆ ಆ ಮನಸ್ಸಿನ ಶಾಂತಿ ನಿಮ್ಗೆ ನಿದ್ರೆಯಲ್ಲಿ ಆವರಿಸಿಕೊಂಡು ನಿಮ್ಮನ್ನ ಇನ್ನಷ್ಟು ಆಳವಾಗಿ ನಿದ್ದೆಗೆ ಕರ್ಕೊಂಡು ಹೋಗಿ ನಿಮ್ಮನ್ನ ಆ ಆತ್ಮಸ್ವರೂಪದ ಜೊತೆಗೆ ಕನೆಕ್ಟ್ ಮಾಡಿಸುತ್ತೆ. ತುಂಬಾ ಗಾಢ ನಿದ್ರೆಯನ್ನ ಅನುಭವಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಹೇಗೆ ಮಾಡಬಹುದು ಅಂದ್ರೆ, ಒಂದು ನಂದು ಮೂರು ದಿವಸದ ಉಚಿತ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರ ಇರುತ್ತೆ. ಆ ಕಾರ್ಯಾಗಾರದಲ್ಲಿ ನೋಂದಾಯಿಸಿಕೊಂಡು ಅದರಲ್ಲಿ ಉಚಿತವಾಗಿ ಪಾಲ್ಗೊಳ್ಳಿ, ಸಿಸ್ಟಮ್ಯಾಟಿಕ್ ಆಗಿ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಬಹುದು. ಆದ್ರೆ ಸದ್ಯಕ್ಕೆ ನೀವು ನನ್ನ ಇನ್ನೊಂದು ವಿಡಿಯೋದಲ್ಲಿ ಯೋಗ ನಿದ್ರಾದ ವಿಡಿಯೋ ಇದೆ, ಅದನ್ನ ಕೇಳಿಕೊಳ್ಳುತ್ತಾ ರಾತ್ರಿ ಮಲ್ಕೊಳ್ಳಿ. ಒಂದ್ ಎರಡು ಮೂರು ದಿವಸ ಟ್ರೈ ಮಾಡಿ, ನಿಮಗೆ ಗಾಢವಾದ ನಿದ್ದೆ ಖಂಡಿತ ಬರುತ್ತೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ತೆ.